ಮಹಮ್ಮದ್ ಜಲೀಲ್ ಬೊಕ ಅಬ್ದುಲ್ ನಾಸಿರ್ ಮಾಲಕತ್ವದ ಲೈಫ್ ಫಾರ್ಮಾ ಮೆಡಿಕಲ್ ಶಾಪ್ ತಲಪಾಡಿ ಕೆಸಿರೋಡ್ದ ಸುಲ್ತಾನ್ ಪ್ಲಾಜಾ ಕಟ್ಟಡಡ್ ಫಾತಿಮಾ ಬೇಕರಿ ಕೈತಲ್ಡ್ ಶನಿವಾರ ಕಾಂಡೆ ಉದಿಪನಾಂಡ್.
ಮುಖ್ಯ ಅತಿಥಿಯಾಗಿ ಬಂದಂತಹ ಸಿಸ್ಟರ್ ಐಲಿನ್ ಮೆಥಾಯಿಸ್, ಒಳವಿನಲ್ಲಿ ಅಡ್ಮಿನಿಸ್ಟ್ರೇಷನ್ ಮತ್ತು ಕಮ್ಯುನಿಟಿ ಸೆಂಟರ್ ಇವರಿಗೆ ಸ್ವಾಗತಿಸುತ್ತೇನೆ. ಇವರನ್ನು ಸಿಸ್ಟರ್ ಐಲಿನ್ ಮೆಥಾಯಿಸ್ ಅವರೊಂದಿಗೆ ಬಂದಂಥ ಎಲ್ಲ ಅತಿಥಿಗಳು ಒಟ್ಟು ಸೇರಿ ರಿಬ್ಬನ್ ಕಟ್ ಮಾಡುವ ಮೂಲಕ ಸ್ವಾಗತಿಸುತ್ತೇನೆ. ಮರ್ಷಿ ಇದಕ್ಕೆ ಬಂದಂತಹ ಮುಖ್ಯ ಅತಿಥಿಯಾಗಿ ಬಂದಂತಹ ಐಲಿನ್ ಮೆಥಾಯಿಸ್ ಅವರನ್ನು ಸ್ವಾಗತಿಸುತ್ತಿದ್ದೇನೆ. ಒಳಗೆ ಬನ್ನಿ. ಮೋನಿಶ್ ಅಲಿ, ವೈಸ್ ಪ್ರೆಸಿಡೆಂಟ್, ಬಂಟ್ವಾಳ ಪುರಸಭಾ, ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಇಸ್ಮಾಯಿಲ್ ಟಿ, ತಲಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಅಹಮದ್ ಅಜ್ಜಿನಡ್ಕ, ಕೌನ್ಸಿಲರ್, ಕೋಟಕಾರ್ ಪಟ್ಟಣ ಪಂಚಾಯತ್, ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಇಬ್ರಾಹಿಂ ಲೆಮನ್ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅಬ್ದುಲ್ ಸಲಾಂ you you Uchila ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಲೈಫ್ ಫಾರ್ಮಾ ಫಾರ್ಮಸಿಯ ಮಾಲಕರಾದಂಥ ಮೊಹಮ್ಮದ್ ಜಲೀಲ್ ಹಾಗೂ ಅಬ್ದುಲ್ ನಾಸೀರ್ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಹೈಲಿನ್ ಮ್ಯಾಥ್ಯೂಸ್ ಅವರಿಗೆ ಹೂಗುಚ್ಛ ನೀಡುವ ಮೂಲಕ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಮೋನಿಶ್ ಅಲಿ ಅವರಿಗೆ ಮುನೀರ್ ಅಹಮದ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅತಿಥಿ ಅಹಮದ್ ಅಜ್ಜಿನಡ್ಕ ಅವರಿಗೆ ನಾಸಿರ್ ಖಾನ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು. ಮತ್ತೋರ್ವ ನಮ್ಮ ಅತಿಥಿ ಇಬ್ರಾಹಿಂ ಲೆಮನ್ ಅವರಿಗೆ ನವಾಜ್ ಕೆ ಎಚ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು. ಮತ್ತೋರ್ವ ಅತಿಥಿ ಅಬ್ದುಲ್ ಸಲಾಂ ಯು ಇವರಿಗೆ ಖಾದರ್ ಅವರು ಹೂಗುಚ್ಛ ನೀಡಿ ಬಂದಂತ ಈ ಕಾರ್ಯಕ್ರಮ ಬಂದಂತ ಎಲ್ಲ ನಾಗರಿಕರಿಗೂ ಒಂದೇ ಲೈಫ್ ಫಾರ್ಮಾದ ವತಿಯಿಂದ ಸ್ವಾಗತಿಸುತ್ತಾ ಸಿಗಲು ನಿಮ್ಮೆಲ್ಲರ ಸಹಕಾರವನ್ನು ಮಾಲಕರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಈ ಒಂದು ಶುಭ ಕಾರ್ಯಕ್ರಮಕ್ಕೆ, ಈ ಒಂದು ಲೈಫ್ ಫಾರ್ಮಾ ಉದ್ಘಾಟನೆಗೆ ನಮ್ಮೆಲ್ಲರನ್ನು ಆಹ್ವಾನಿಸಿದ್ದಕ್ಕಾಗಿ ಈ ಲೈಫ್ ಫಾರ್ಮದ ಮಾಲೀಕರಾದ ಇಬ್ಬರಿಗೂ ನಾನು ನನ್ನ ಧನ್ಯವಾದಗಳು. ಇದೊಂದು ಲೈಫ್ ಫಾರ್ಮಾ ಇದ್ದರೆ ಒಂದು ನಮ್ಮ ರೋಗಿಗಳ ರೋಗಿಗಳ ಜೀವ ಅಂತ ಹೇಳ್ಬಹುದು. ಒಂದು ವೇಳೆ ಈ ಫಾರ್ಮಸಿ ಯಾರಿದ್ದರು ಒಂದು ಸ್ವಲ್ಪ ಮಿಸ್ಟೇಕ್ ಏನಾದರೂ ಮಾಡಿದರೆ ರೋಗಿಗಳ ಜೀವನೇ ಜೀವವೇ ಹೋಗುವುದು. ಅದಕ್ಕಾಗಿ ಇದು ಒಂದು ಜವಾಬ್ದಾರಿಯುತ ಒಂದು ಶಾಪ್ ಅಂತ ಹೇಳಿದರೆ ಜವಾಬ್ದಾರಿಯುತ ಒಂದು ಅಂಗಡಿ. ಅದಕ್ಕಾಗಿ ಎಲ್ಲರೂ ಜವಾಬ್ದಾರಿ ಇದ್ದು ಕೆಲಸ ಮಾಡಲಿಕ್ಕೆ ಹಾಗೂ ಇಲ್ಲಿದ್ದ ಎಲ್ಲ ನಾಗರಿಕರು ಕೂಡ ಎಲ್ಲ ಇಲ್ಲಿಗೆ ಬಂದು ಅವರಿಗೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಎಲ್ಲರಿಗೂ ನಿಮಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಇತರ ಸಮುದಾಯದವರಿಗೆ ನಮಸ್ಕಾರ. ಅಬ್ದುಲ್ ಜಲೀಲ್ ಮತ್ತು ನಾಸಿರ್ ಇವರಿಬ್ಬರ ಮಾಲಕತ್ವದ ಅಧೀನದಲ್ಲಿ ಇವತ್ತು ಉದ್ಘಾಟನೆಗೊಂಡಂತಹ ಲೈಫ್ ಫಾರ್ಮಾ ಬಹಳ ವಿಜೃಂಭಣೆಯಿಂದ ಉದ್ಘಾಟನೆಗೊಂಡಿತ್ತು. ನಮ್ಮ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಪತಿಯವರು ಇದಕ್ಕೆ ಮುಟ್ಟಬೇಕಿತ್ತು. ಕಾರಣಾಂತರದಿಂದ ಅವರ ಗೈರು ಹಾಜರಿಯಲ್ಲಿ ಈ ಸಭೆ ನಡೆಯಿತು. ನಾನು ಮೊಟ್ಟ ಮೊದಲಾಗಿ ಎಲ್ಲರಿಗೂ ಶುಭ ಹಾರೈಸುತ್ತಾ ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಇವತ್ತು ಇಲ್ಲಿ ನೆರೆದ ಜನರು ತಮ್ಮ ಫ್ರೆಂಡ್ಸ್ಗಳು, ತಮ್ಮ ಸಂಬಂಧಿಕರು, ತಮ್ಮ ನೆರೆಕೊರೆಯವರು ಎಲ್ರಿಗೂ ಈ ವಿಷಯವನ್ನು ತಿಳಿಸಿ, ಪಾಪ ಇಬ್ಬರು ಮಾಲಕರು ಈ ಊರಿನ ಒಂದು ಭರವಸೆ ಭರವಸೆಯೊಂದಿಗೆ ಇಲ್ಲಿ ಒಳ್ಳೆಯ ಒಂದು ಲೈಫ್ ಫಾರ್ಮ್ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಆತ್ಮಾರ್ಥವಾಗಿ ಏನೋ ನನ್ನ ಅಂದಾಜು ಬಹುಶಃ ಎಲ್ಲ ಮೆಡಿಕಲ್ಗಿಂತ ಸ್ವಲ್ಪ ಕಡಿಮೆ ವೆಚ್ಚದಲ್ಲಿ ಕೂಡ ಇಲ್ಲಿ ಸಿಗ್ಬೋದು ಅಂತ ನಾನು ಅನಿಸ್ಕೊಳ್ತೇನೆ. ಮತ್ತು ಜನರು ಕೂಡ ಇಬ್ಬರು ಕೂಡ ನಗುಮುಖದಿಂದನೇ ಇರ್ತಾರೆ. ಒಂದ್ಸಲ ಒಬ್ಬರು ಮೆಡಿಕಲ್ಗೆ ಬಂದರೆ ಇನ್ನು ಬೇರೆ ಯಾವ ಮೆಡಿಕಲ್ಗೆ ಹೋಗುವುದಿಲ್ಲ ಅಂತೇಳಿ ಅವರಿಬ್ಬರ ಮುಖ ಹೇಳ್ತದೆ. ಹಾಗಾಗಿ ಇದರಲ್ಲಿ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಆಖಿರ್ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಲೈಫ್ ಫಾರ್ಮಾ ಇದ್ರೆ ಉದ್ಘಾಟನೆ ಹಾಕಿ ಕೆತ್ತೆ ನಾಳೆ ಸಿಸ್ಟರ್ ಐನಾಸ್ ಅದೇ ಪೋಲೆ ಉಡೆ ನೆರ್ಜನಕೆತ್ತೆಲ್ಲ ಗಣ್ಯ ವ್ಯಕ್ತಿ ಮಾರ. ಇವರು ಫಾರ್ಮಸಿಗೆ ಶುಭ ಹಾರೈಕೆ ಹಾಕ್ರೆ ಜೊಲ್ರೆ ಅವ್ರು ಬೆಲ್ಲಿಯವ್ರ ಟಾಸ್ಕ್ ಅದು. ಸೊಂದಂಟಾಯಂಗೆ ಬಾಣಿ ಯಾರ ಔಟು ಜೊಲ್ರಂಟಾಯಂಗೆ ಕೂಡ ಆಲ್ಮಾರ್ಗ ಸೀಕು ಬರ್ನುಂಡ ಚಿಕ್ಕರ ಅರ್ಥ ಜಸ್ಟ್ ಅವರು ಕಾಮಿಡಿಯ ಪಾರ್ಟ್. ಬಟ್ ಇದೊರು ಖಾಲಿ ஒரு ಬಿಸ್ನೆಸ್ ಪಾಯಿಂಟ್ ಆವಂಟು ಎಲ್ಲರಿಗೂ ஒரு ಸೇವೆ ರೀತಿಲಿ ತಿಕ್ಕೊನು ஒரு ಫಾರ್ಮಸಿ ಪೋಂಡೇದು ಆಲ್ರೆಡಿ ಅಲ್ಲೇ ಇಸ್ಮಾಯಿಲ್ ಸಾಬ್ ಚಂತು ನಂಗ ಇಪ್ಪತ್ತೈ ಸೀಕುಂಗ ಅಲ್ಲಂಟಂಗ್ ರೋಗ ಇದು ಎಂದ್ರೆ ಚೊಂದಂಟಂಗ್ ಇದು ನಾರ್ಮಲ್ ಆಯ್ತು ಪೋಯಿರು. ನಂಗೆ ಸುಬೆ ಕೆಂಚಿತ್ತು ಚೋರು ರೊಟ್ಟಿಗೆ ಮಾತ್ರ ಇಲ್ಲ ತನಕೆತ್ತ ವ್ಯಕ್ತಿ ಪಾರು ಇಲ್ಲಾತ ಪೋಲ್ತ ಪರಿಸ್ಥಿತಿಲಿ ನಂಗೆ ಆ ಎನ್ವೈರ್ಮೆಂಟ್ಲ ಐತಿಕ್ಕು ನಂಗೆ ಇಂದು ಜೀವಿಚೊಂಟುಲ್ಲೆ ನಂಗೆ ಫುಡ್ ಐತಿಕ್ಕು ಕಾರಣ. ಅಪ್ಪ ಇದ್ರೆ ತಡೆಯರಣಿಕೆತ್ತದು ನಂಗೆ ಅನ್ಲಿಮಿಟೆಡ್ ಆಯ್ತುಲ್ಲ ಅನ್ಕೆತ್ತೆ ಫುಡ್ ಸೇವನೆ ಹಾಕಿದ್ರೆ ಇದ್ರೆ ತಡೆಯರಣಿಕೆ ஒரு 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 ಕೌಂಟ್ರ್ ಐತಿಕ್ಕ್ರಿ ಈ ಫಾರ್ಮಸಿ. ಸೊ ನಾನು ಚೆಲ್ರಂದ್ರೆ ಒಂದಂటే ಇದು ಎಸೆನ್ಷಿಯಲ್ ಪಾರ್ಟ್ ಐತಿಕ್ ನನ್ನ ಲೈಫ್ ஒரு ಎಸೆನ್ಷಿಯಲ್ ಪಾರ್ಟ್ ಐತು ಈ ಫಾರ್ಮಸಿ ಆಯ್ತು. ಅಪ್ಪೋ ಇನ್ಶಾಲ್ಲ ಊಡೆ ಈ ஒரு ಪ್ರದೇಶത്തെ ಆಲುಮಾರಿಗೆ ಇದೊರು ನಲ್ಲೆ ஒரு ಅವರು ಅಂದರೆ ಸಹಕಾರ ಅದಲ್ಲಂಟ ಹೆಂಗೆ ಖಾಲಿ ஒரு ಬಿಸ್ನೆಸ್ ಪಾಯಿಂಟ್ ಆವಂಟು ಆಲುಮಾರ್ಗೋಲೆ ಹೆಲ್ಪ್ಫುಲ್ ಆಯ್ತುಲ್ಲ ಅನಿಕೆತ್ತೆ ஒரு ಪಾಯಿಂಟ್ ಆವಟ್ಟು ಚೊಂತು. ಅದೇ ಪೋಲೆ ನಾಸಿರ್ ಬಾಯಿಗೂ ಪಿನ್ನೆ ಜಲೀಲ್ ಬಾಯಿಗೂ ಆಲ್ the best. Lastly ನಾನು ಅವ್ರ ತೆಲ ಲೇಟ್ ಆಯ್ತು ಬಂದರೆ ನಿಂಗೆ ಎಲ್ಲರಟ್ಟಿಗೆ ನಾನು ಕ್ಷಮಾಪಣೆ ಹಾಕಿ ಉಂಟು. ಇದರು ಇವ್ರ ಬಿಸ್ನೆಸ್ಗೆ ನಂಗೆ ಆಶಂಸೆ ಆಲ್ the best ಚೊಂದುಂಟು ನಾನು ಇವ್ರ ಪಲ್ಕ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
വഅലൈക്കും അസ്സലാം വറഹ്മത്തുള്ളാഹി.
ಇಂದತ್ತು ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೊಂಡಂತಹ ನಮ್ಮ ಒಳವಿನಹಳ್ಳಿಯ ಶಿಷ್ಟರಂತವರು ಶಿಷ್ಟರೇ ಹಾಗೂ ತಲಪಾಡಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರೇ ಹಾಗೂ ಇಲ್ಲಿ ಸೇರಿದ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಬಯಸ್ತಾ, ಈ ಮೆಡಿಕಲು ಈಗ ಒಬ್ಬನಿಗೆ ಜೀವಮಾನದಲ್ಲಿ ಸಂಪಾದನೆಯಲ್ಲಿ ಮೂವತ್ತು ಪರ್ಸೆಂಟ್ ಈಗ ಮೆಡಿಸಿನಿಗನ್ನೇ ಹೋಗ್ತಾ ಇದೆ. ಯಾಕಂತೇಳಿದ್ರೆ ಈಗ ನಮ್ಮ ಬಂಟ್ವಾಳದ ಅಧ್ಯಕ್ಷರು ಹೇಳಿದ ಹಾಗೇನೆ ಜೀವಮಾನದಲ್ಲಿ ಒಬ್ಬನಿಗೆ ಈಗ ಆಹಾರ ಒಂದು ಸೇವನೆಯ ರೂಪದಲ್ಲಿ ಈಗ ಆಗಿದೆ. ಅದು ಈ ಕೆ ಸಿ ರೋಡ್ನಲ್ಲಿ ಹಲವಾರು ಮೆಡಿಕಲ್ ಇದೆ. ಒಂದು ಕಾಲದಲ್ಲಿ ಕೆ ಸಿ ರೋಡ್ನಲ್ಲಿ ಏನೂ ಇರಲಿಲ್ಲ. ಅಲ್ಹಮ್ದುಲಿಲ್ಲಾಹ್ ಈಗ ಒಂದು ನಮ್ಮ ಈ ಕೆ ಸಿ ರೋಡ್ ಪರಿಸರ ಒಂದು ದೇರಳಕಟ್ಟೆಗೆ ಒಂದು ಸಮಾನವಾಗಿದೆ. ಅಲ್ಲಾಹು ಈ ಒಂದು ವ್ಯಾಪಾರವನ್ನು ಸ್ಥಾಪನೆ ಮಾಡಿದಂತಹ ಇಬ್ಬರಿಗೂ ಒಳ್ಳೆಯ ವ್ಯಾಪಾರವನ್ನು ಕರುಣಿಸಲಿ, ಇಲ್ಲಿನ ಊರಿನವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಮಾತನಾಡಲು ಅವಕಾಶ ಕೊಟ್ಟ ಇಲ್ಲಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
വഅലൈക്കും
ಅಲ್ಹಮ್ದುಲಿಲ್ಲಾಹ್.
ಲೈಫ್ ಫಾರ್ಮ್ ಅಂತ ಇವತ್ತು ಒಂದು ಹೊಸ ಮೊದಲಿನ ವ್ಯವಸ್ಥೆಗಳಿಂದ ಬದಲಾಗಿ ಒಂದು ಒಳ್ಳೆಯ ವ್ಯವಸ್ಥೆಗಳೊಂದಿಗೆ ಇದು ಕೆ ಸಿ ರೋಡ್ ಅಭಿವೃದ್ಧಿಯ ಪಂಥದಲ್ಲಿ ಬಹಳ ಮುನ್ನಡೆಯಲ್ಲಿ ಇರುತ್ತಿರುವ ಕೆ ಸಿ ರೋಡ್ ಜಂಕ್ಷನ್ನಲ್ಲಿ ಇಂಥ ಒಂದು ಫಾರ್ಮ್ಸ್ ಬಹಳ ಅಗತ್ಯ ಇದೆ. ಅಂದರೆ ಇನ್ನಷ್ಟು ಅಂದರೆ ಈಗ ಮಂಗಳೂರಿನಲ್ಲಿರುವ ಹಾಗೆ ದೊಡ್ಡ ದೊಡ್ಡ ಮೆಡಿಕಲ್ಗೆ ಸಮಾನವಾದ ರೀತಿಯಲ್ಲಿ ಇಲ್ಲಿ ಮಕ್ ಜನರಿಗೆ ಎಲ್ಲ ರೀತಿಯ ಮದ್ದುಗಳು ಸಿಗುವ ರೀತಿಯಲ್ಲಿ ಒಂದು ಉತ್ತಮ ವ್ಯವಸ್ಥೆಗಳನ್ನು ಇವರು ಮಾಡಿದ್ದಾರೆ. ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಾ ತಮಗೆಲ್ಲರಿಗೂ ಇದಕ್ಕೆ ಶುಭಾಶಯ ಹೇಳುತ್ತಾ ನನ್ನ ಮಾತನ್ನು. ಜೈ ಹಿಂದ್.
അസ്സലാമു അലൈക്കും വറഹ്മത്തുള്ളാഹി തആല വബറകാതുഹു. കൂടെ കൂടിയ എല്ലാ ആൾമാർക്കും ನನ್ನ വലിയതായ ഒരു പ്രാർത്ഥന. പിന്നെ ഇവിടെ വന്ന് ഉദ്ഘാടനമാക്കിയ ഞങ്ങളെ സിസ്റ്റർ അയാൾക്ക് വലിയ ധന്യവാദം കൊടുക്കുന്ന. പ്രത്യേകമായിട്ട് ഞാൻ ചില വിഷയം ഒന്നുണ്ട്.
ಪಾವತ್ತಂಕ್ ഒരു ಹೆಲ್ಪ್ ಆವಣು, ರೋಗವುಳ್ಳಂಗಳದು ತಡೆಯಣು, ഞങ്ങളെ റായത്തോ എല്ലാവരും ಉದ್ಧಾರ ಆಕಿತ್ತು ಆ ಕೈಯಲ್ಲಿ ಈ ಅಂಗಡಿ ಮುನ್ನಲ್ಲಿ ಪೋಣು ಅಂತ ನಾನು ಎಲ್ಲರಲ್ಲಿ ಕೇಟೊಂದಿಲ್ಲ. പിന്നെ ഞങ്ങൾ ರೋಗ ಚೆಲ್ರದು ഒരു ಫುಡ್ ಐತಿ, ಇದು ഒരു ಇದೈತಿಕ್ಕಿರು. ಅಪ್ಪ ಅದಕ್ಕೆ ಪಾವತ್ತಂಗಳು ചില ആൾ പൈസ ഇല്ലാത്തങ്ങൾ ചില ഇക്കിற ആൾ കഷ്ടത്തങ്ങ അങ്ങനത്തങ്ങ കൊണ്ട് ഈ ഓണർ അങ്ങ ഹെൽപ്പാക്കുற ജനത്ത് എനിക്ക് വാഗ്ദാനം തன்றாரு. அதுக்கும் ರಾಯತ್ತಂಗ ಎಲ್ಲಾರು ஒரு ಬಿಸ್ನೆಸ್ಸಿಲ್ ಮುಂದರಿಚಿತ್ತು ಇದೇ ಅಂಗಡಿದಲ್ಲಿ ಸಹಾಯ ಹಾಕೋಣ ಅಂತ ನಾವು ಎಲ್ಲರಲ್ಲಿ ಕೇಟೊಂದಿಲ್ಲ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು.
ಫಾರ್ಮಾ ಇದರ ಉದ್ಘಾಟನಾ ಕಾರ್ಯಕ್ರಮ ಬಂದಂಥ ಎಲ್ಲ ನಾಗರಿಕರಿಗೂ ಅತ್ ಮುಖ್ಯ ಅತಿಥಿಗಳಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ.